ಸುನಿಲ್ welcome. ನಾಯಕರಿಲ್ಲ ಸರ್.
ಮಾನ್ಯ ಸಭಾಪತಿಯವರೇ, ನಿಯಮ 68ರ ಅಡಿಯಲ್ಲಿ CT ರವಿಯವರು ಮತ್ತು ಇತರ ಎಲ್ಲ ಮಾನ್ಯ ಸದಸ್ಯರುಗಳು ಒಂದು ನಿಲುವಳಿ ಸೂಚನೆಯನ್ನು ಮಂಡಿಸಿದ್ದಾರೆ. ಆ ನಿಲುವಳಿ ಸೂಚನೆಯನ್ನ ತಾವು ನಿಯಮ 68ರ ಅಡಿಯಲ್ಲಿ ಅದಕ್ಕೆ ಕನ್ವರ್ಟ್ ಮಾಡಿ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀರಿ. ಭಾರತೀಯ ಜನತಾ ಪಕ್ಷದವರು, ಜನತಾದಳದವರು ಮತ್ತು ನಮ್ಮ ಪಾರ್ಟಿಯವರು ಕೂಡ ಅನೇಕ ಮಾನ್ಯ ಸದಸ್ಯರುಗಳು ಚರ್ಚೆಯಲ್ಲಿ ಭಾಗವಹಿಸಿದ್ದಾರೆ. ಚರ್ಚೆ ಸುದೀರ್ಘವಾಗಿ ಆಗಿದೆ, ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ. ಭಾರತೀಯ ಜನತಾ ಪಕ್ಷದಿಂದ CT ರವಿ ಅವರ ಆದಿಯಾಗಿ 9 ಜನ ಮಾತಾಡಿದ್ದಾರೆ.
ಹೌದು.
9 ಜನ ಮಾತನಾಡಿದ್ದಾರೆ. ಅದರಲ್ಲಿ CT Ravi ಅವರು ಬಹಳ ದೀರ್ಘವಾಗಿ ಮಾತನಾಡಿದ್ದಾರೆ, 2 ಗಂಟೆ 15 ನಿಮಿಷ. ಇನ್ನು ಬಾಕಿಯವರೆಲ್ಲ 20 ನಿಮಿಷ, 18 ನಿಮಿಷ, 16 ನಿಮಿಷ, 15 ನಿಮಿಷ. ರವಿಕುಮಾರ್ ಅವರು 35 ನಿಮಿಷ ಮಾತನಾಡಿದ್ದಾರೆ. ಸೊ ಒಟ್ಟು 4 ಗಂಟೆ 33 ನಿಮಿಷಗಳು ಬಿಜೆಪಿಯವರು ಮಾತಾಡಿದ್ದಾರೆ. JDSನವರು 3 ಜನ ಮಾತಾಡಿದ್ದಾರೆ. ಭೋಜೇಗೌಡರು
ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ, ಗೋವಿಂದರಾಜು 1 ಗಂಟೆ 29 ನಿಮಿಷ ಮಾತಾಡಿದರು. ಕಾಂಗ್ರೆಸ್ನವರು ಕೂಡ ಐವನ್ ಡಿಸೋಜ ಅವರು, UB Venkatesh ಅವರು, M Nagaraj ಅವರು ಕೂಡ 3 ಜನ ಮಾತಾಡಿದ್ದಾರೆ. ಅವರು 1 ಗಂಟೆ 27 ನಿಮಿಷ ಮಾತಾಡಿದ್ದಾರೆ.
ಒಟ್ಟು ಎಲ್ಲರೂ ಸೇರಿ 7 ಗಂಟೆ 29 ನಿಮಿಷಗಳು ಮಾತನಾಡಿದ್ದಾರೆ. 7 ಗಂಟೆ 29 ನಿಮಿಷಗಳು ಮಾತಾಡಿದ್ದಾರೆ. ಬಿಜೆಪಿಯವರೇ ಜಾಸ್ತಿ ಮಾತನಾಡಿದ್ದಾರೆ.
ರವಿನ ಜಾಸ್ತಿ ಮಾತಾಡ. ರವಿ 2 ತಾಸು 30 ನಿಮಿಷ ಮಾತಾಡ.
ಸಿಟಿ ರವಿ 2 ಗಂಟೆ 15 ನಿಮಿಷ ಮಾತಾಡಿದ್ದಾರೆ.
30 ನಿಮಿಷ.
ಸೊ ಮಾನ್ಯ ಅಧ್ಯಕ್ಷರೇ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ನಡೆದಿದೆ. 187 ಕೋಟಿ, ಅವ್ರ ಪ್ರಕಾರ 187 ಕೋಟಿ 33 ಲಕ್ಷ ಅಕ್ರಮ ಆಗಿದೆ ಅಂತೇಳಿ ಮಾತನಾಡಿದ್ದಾರೆ. ಅವರ ಇಡೀ ಆರ್ಗ್ಯುಮೆಂಟನ್ನು ನೋಡಿದಾಗ ಒಂದು ಮುಖ್ಯಮಂತ್ರಿಗಳ ಅವರಿಗೆ ಕಳಂಕ ತರಬೇಕು, ಅವರಿಗೆ ಮಸಿ ಬಳಿಬೇಕು. ಇನ್ನೊಂದು ಉದ್ದೇಶ ಏನಪ್ಪ ಅಂತಂದ್ರೆ, ನಾವೆಲ್ಲರೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ವಿರುದ್ಧವಾಗಿದ್ದೀವಿ ನಮ್ಮ ಸರ್ಕಾರ. ಇದನ್ನ ರಾಜ್ಯದ ಜನರಿಗೆ ತಿಳಿಸ್ಬೇಕು ಅಂತೇಳಿ ಸುಳ್ಳು ಆರೋಪವನ್ನ ಮಾಡಿದ್ದಾರೆ. ಸತ್ಯಕ್ಕೆ ದೂರವಾದಂಥ ಆರೋಪವನ್ನು ಮಾಡಿದ್ದಾರೆ. ಯಾವುದೇ ಅವರ ಆರೋಪದಲ್ಲಿ ಸುಳ್ಳು ಸತ್ಯಾಂಶ ಇಲ್ಲ, ಸತ್ಯಾಂಶ ಇಲ್ಲ, ಸತ್ಯಾಂಶ ಇಲ್ಲ.
ನಡೆದಿರೋದು ಸುಳ್ಳ?
ಆಯ್ತು, ನೀವು ಕೂತ್ಕೊಳ್ಳುವ ಉತ್ತರ ಕೇಳ್ರಿ, ಕೂತ್ಕೊಳ್ಳಪ್ಪ.
ಹಗರಣ ನಡೆದಿರೋದು ಸುಳ್ಳ? ದಯಮಾಡಿ ನೀವು ಹೇಳಿದ್ದೆಲ್ಲ ಸುಳ್ಳು. ಹಗರಣ ನಡೆದಿದೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹಗರಣ ನಡೆದಿದೆ
ನಾ ಇನ್ನೂ ಪ್ರಾರಂಭನೆ ಮಾಡಿಲ್ಲ, ಎದ್ದೆ ಎದ್ರಂಗೆ
ಕೂಡ್ರಿ ಕೂಡ್ರಿ
ಅಂತ. ಹಗರಣ ನಡೆದಿರೋ ನಿಜ ಆದ್ರೆ ನಮ್ಮ ಆರೋಪ ಹೇಗೆ ಸುಳ್ಳಾಗುತ್ತೆ?
ರವಿ, ಒಂದ್ ನಿಮಿಷ ಕೂಡ್ರಿ,
ಅಲ್ಲ, ನಮ್ಮ ಹಗರಣ
ತಾಳ್ಮೆ ಇರ್ಲಿ.
ಕೂಡ್ರಿ,
ಮಾಡಿರೋದು ಸತ್ಯ ಅಂದ್ರೆ ನಮ್ಮ ಆರೋಪ ಹೇಗೆ ಸುಳ್ಳಾಗುತ್ತೆ?
ನೀವು ಕೂಡ್ರಿ. ಏ ಮಾಡಲ್ಲ, ಕೂತ್ಕೋರಿ ಇಲ್ಲಿ.
ಈಗ
ಕೂತ್ಕೋರಿ, ಒಂದ್ ನಿಮಿಷ ಕೂತ್ಕೋರಿ, ಕೂತ್ಕೊಳ್ರಿ.
ಅವ್ರಿಗೆ.
ರವಿ.